Prajapita Brahmakumari Ishwariya ವಿಶ್ವವಿದ್ಯಾಲಯ ಕುಡಚಿಯ ಸಂಚಾಲಕಿ ರಾಜಯೋಗಿನಿ ಬಿಕೆ ವಿದ್ಯಾ ಅಕ್ಕನವರ ನೇತೃತ್ವದಲ್ಲಿ 5 ದಿನಗಳ ಕಾಲ ಶಿವನ ಡಂಗುರ ಮಹಾಶಿವರಾತ್ರಿ ಮಹೋತ್ಸವ ಜರುಗಲಿದೆ. ರವಿವಾರ ವಿಶ್ವ ಪರಿವರ್ತನೆಗಾಗಿ ಪರಮಪಿತ ಪರಮಾತ್ಮ ನಿರಾಕಾರ ಶಿವ ಭಗವಾನುವಾಚ ಮತ್ತು ದ್ವಾದಶ ಜ್ಯೋತಿರ್ಲಿಂಗಗಳ ದಿವ್ಯ ದರ್ಶನ, 15 ಅಡಿ ಎತ್ತರದ ಶಿವಲಿಂಗ ದರ್ಶನ ಜರುಗಲಿದೆ. ಬೆಳಗ್ಗೆ 7 ಗಂಟೆಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶಾಂತಿಯಾತ್ರೆ, ದ್ವಾದಶ ಜ್ಯೋತಿರ್ಲಿಂಗ ಉದ್ಘಾಟನೆ, ಶಿವ ಧ್ವಜಾರೋಹಣ ಜರುಗಲಿದ್ದು, ವೇದಿಕೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಭಕ್ತಿ ಯೋಗಾಶ್ರಮದ ಹಂಚಿನಾಳದ ಪರಮಪೂಜ್ಯ ಶ್ರೀ ಮಹೇಶಾನಂದ ಸ್ವಾಮೀಜಿ ವಹಿಸಲಿದ್ದು, ಜಮಖಂಡಿಯ ಸೇವಾ ಕೇಂದ್ರದ ರಾಜಯೋಗಿನಿ ಬಿಕೆ ಮೀರಾ ಅಕ್ಕನವರು ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಉದ್ಘಾಟಕರಾಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಶ್ಯಾಮ್ ಘಾಟ್ಗೆ, ಉಪನ್ಯಾಸಕರಾಗಿ ಶಿರಸಿಯ ಸೇವಾ ಕೇಂದ್ರದ ರಾಜಯೋಗಿನಿ ಬಿಕೆ ವೀಣಾ ಅತಿಥಿಗಳು ಉಪಸ್ಥಿತರಿರುವವರು. ಮಧ್ಯಾಹ್ನ 1 ಗಂಟೆಗೆ ಶಿವಬ್ರಹ್ಮ ಭೋಜನ ಇರಲಾಗಿದೆ. ಇನ್ನು ಸೋಮವಾರ ಸಾಯಂಕಾಲ 4 ಗಂಟೆಗೆ ರೈತ ಚಿಂತನ ಮಂಥನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಚಿಕ್ಕೋಡಿಯ ಬಿಕೆ ಶಾಂತ ಅಕ್ಕನವರು ವಹಿಸಲಿದ್ದು, ಅಧ್ಯಕ್ಷತೆಯನ್ನ ಕುಡಚಿಯ ಶಾಸಕ ಮಹೇಂದ್ರ ತಮ್ಮನ್ನವರ್ ವಹಿಸುವವರಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ ಆಶು ಕವಿ ಸಿದ್ದಣ್ಣ ಬಿದರಿ, ಉಪನ್ಯಾಸಕ ಬಿಕೆ ಜ್ಯೋತಿ ಅಕ್ಕನವರು ನೀಡುವವರಿದ್ದು, ಇನ್ನು ಮಂಗಳವಾರ ಸಾಯಂಕಾಲ 4 ಗಂಟೆಗೆ ಒತ್ತಡ ಮುಕ್ತ ಕಾರ್ಯಕ್ರಮ ಜರುಗಲಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಹಾಲಿಂಗಪುರದ ಬಿಕೆ ಶಿವಲೀಲಾ ಅಕ್ಕನವರು ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್, ಐಎಎಸ್ ಆಫೀಸರ್ ಗಜಾನನ ಬಾಲೆ, ಮಕ್ಕಳ ಸಾಹಿತಿ ಶಿಕ್ಷಕರಾದಂತಹ ಡಾಕ್ಟರ್ ಲಕ್ಷ್ಮಣ್ ಚೌರಿ ಮತ್ತು ರಮೇಶ್ ಕೋಳಿಗುಡ್ಡ ಆಗಮಿಸಲಿದ್ದು, ಘಟಪ್ರಭಾದ ಬಿಕೆ ಅಶ್ವಿನಿ ಉಪನ್ಯಾಸವನ್ನ ನೀಡಲಿದ್ದಾರೆ. ಬುಧವಾರ ಸಾಯಂಕಾಲ 4 ಗಂಟೆಗೆ ಮಹಾಶಿವರಾತ್ರಿ ಕಾರ್ಯಕ್ರಮ ಜರುಗಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬೆಳಗಾವಿಯ ಬಿಕೆ ಅಂಬಿಕಾ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಪ್ರಥಮ ದರ್ಜೆ ಗುತ್ತಿಗೆದಾರ ಸದಾಶಿವ ದಳವಾಯಿ, ಸುಕುಮಾರ ಪಾಟೀಲ್, ಹೊಸ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಎಎಸ್ ಟೊನ್ನೆ ಆಗಮಿಸಲಿದ್ದು, ಐನಾಪುರದ ಬಿಕೆ ಶಶಿಕಲಾ ಮತ್ತು ಮಹಾಶಿವರಾತ್ರಿ ಆಧ್ಯಾತ್ಮಿಕ ರಹಸ್ಯ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ಇನ್ನು ಗುರುವಾರ ಆಧ್ಯಾತ್ಮಿಕತೆಯಿಂದ ಮಹಿಳಾ ಸಶಕ್ತೀಕರಣ ಕಾರ್ಯಕ್ರಮ ಜರುಗಲಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ತುಂಗಳ ಸಿದ್ಧಲಿಂಗ ಶಾಂಭವಿ ಆಶ್ರಮದ ಮಾತೋಶ್ರೀ ಅನುಸೂಯ ದೇವಿ ವಹಿಸಲಿದ್ದು, ಬಿಕೆ ವಿದ್ಯಾ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಚಿಕ್ಕೋಡಿಯ ಸಂಸದರಾದಂತಹ ಪ್ರಿಯಾಂಕಾ ಜಾರಕಿಹೊಳಿ, ಉಪನ್ಯಾಸಕರಾಗಿ ಘಟಪ್ರಭಾದ ಬಿಕೆ ಸವಿತಾ, ಆಧ್ಯಾತ್ಮಿಕತೆಯಿಂದ ರೀಟೇಕ್. ಚಿಕ್ಕೋಡಿಯ ಸಂಸದರಾದಂತಹ ಪ್ರಿಯಾಂಕಾ ಜಾರಕಿಹೊಳಿ, ಉಪನ್ಯಾಸಕರಾಗಿ ಘಟಪ್ರಭಾದ ಬಿಕೆ ಸವಿತಾ ಮತ್ತು ಆಧ್ಯಾತ್ಮಿಕತೆಯಿಂದ ಮಹಿಳಾ ಸಶಕ್ತೀಕರಣ ಕುರಿತು ಉಪನ್ಯಾಸ ನೀಡುವರು. ಎಲ್ಲಾ ಕಾರ್ಯಕ್ರಮಗಳಲ್ಲಿ ಅತಿಥಿಗಳು ಉಪಸ್ಥಿತರಿರುವರು. ಪ್ರತಿದಿನ ಕಾರ್ಯಕ್ರಮದ ನಂತರ ಶಾಲಾ ಮಕ್ಕಳಿಂದ ಮನೋರಂಜನೆ ಕಾರ್ಯಕ್ರಮ ಜರುಗಲಿದ್ದು, 8:30ಕ್ಕೆ ಶಿವಬ್ರಹ್ಮ ಭೋಜನ ಇರುವುದು. 5 ದಿನಗಳ ಈ ಸುಂದರ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಲಾಭ ಪಡೆದುಕೊಳ್ಳುವಂತೆ ಕುಡಚಿಯ ಸೇವಾ ಕೇಂದ್ರ ಸಂಚಾಲಕಿ ಬಿಕೆ ವಿದ್ಯಾ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಯಕುಮಾರ ಸನದಿ, ಪುರಸಭೆಯ ಮಾಜಿ ಅಧ್ಯಕ್ಷ ದತ್ತಾ ಸನ್ನಕ್ಕಿ, ಶಿಕ್ಷಕಿ ಶೋಭಾ ಸನದಿ ಸೇರಿದಂತೆ ರವೀಂದ್ರ ಪೋತದಾರ್, ಅಶೋಕ್ ಬಾವಿ, ಗಜಾನನ ಜಗದಾಳೆ ಇತರರು ಉಪಸ್ಥಿತರಿದ್ದರು. Bureau report Basumali, BV5 news Kannada. Retake. ಈ ಸಂದರ್ಭದಲ್ಲಿ ಜಯಕುಮಾರ ಸನದಿ, ಪುರಸಭೆಯ ಮಾಜಿ ಅಧ್ಯಕ್ಷ ದತ್ತಾ ಸನ್ನಕ್ಕಿ, ಶಿಕ್ಷಕಿ ಶೋಭಾ ಸನದಿ, ರವೀಂದ್ರ ಪೋತದಾರ್ ಇತರರು ಕೂಡ ಉಪಸ್ಥಿತರಿದ್ದರು.
ವಿದ್ಯಾಲಯದಲ್ಲಿ ಇವತ್ತಿನ ದಿನ ಕುರ್ಚಿಯಲ್ಲಿ ಒಂದು ಬೃಹದಾಕಾರವಾದಂತಹ 15 ಅಡಿ ಎತ್ತರದ ಒಂದು ಶಿವಲಿಂಗವನ್ನು ಇಲ್ಲಿ ಮಾಡಲಾಗ್ತಾ ಇದೆ.
Bureau report Basumali, JJ news Kannada, Raybag.
ಜೊತೆ ಜೊತೆಗೆ 12 ಜ್ಯೋತಿರ್ಲಿಂಗಗಳನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿ ಜನರಿಗೆ ಇದರ ಒಂದು ಅವಕಾಶ ಕಲ್ಪಿಸಲಾಗಿದೆ. ಏನಂತಂದರೆ ಎಲ್ಲರೂ ಕೂಡ ಅಲ್ಲಲ್ಲಿ ಹೋಗಿ 12 ಜ್ಯೋತಿರ್ಲಿಂಗಗಳನ್ನು ನೋಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಇಲ್ಲೇ ಎಲ್ಲರಿಗೂ ಸಹಜ ರೂಪದಲ್ಲಿ ಸಹಜವಾಗಿ ಎಲ್ಲರೂ ಕೂಡ ಆ ಒಂದು 12 ಜ್ಯೋತಿರ್ಲಿಂಗಗಳ ಒಂದು ದರ್ಶನ ಮಾಡಬೇಕು ಅನ್ನುವಂತಹ ಒಂದು ಶುಭ ಸಂಕಲ್ಪ ಅಥವಾ ಒಂದು ಶುಭ ಕಾಮನೆಯನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ನಮ್ಮೆಲ್ಲರ ಒಂದು ಶುಭ ಇಚ್ಛೆ ಏನಿದೆ ಅಂತಂದರೆ, ಎಲ್ಲರೂ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ಇದರ ಲಾಭವನ್ನು ತಗೊಳ್ಬೇಕು, ಪಡ್ಕೊಳ್ಬೇಕು ಅನ್ನುವಂತಹ ಒಂದು ಇದರ ಮೂಲಕ ನಾನು ಜನರಲ್ಲಿ ಅಥವಾ ಎಲ್ಲ ಒಂದು ನಮ್ಮ ಆತ್ಮೀಯ ಸಹೋದರ ಸಹೋದರಿಯಲ್ಲಿ ಒಂದು ವಿನಂತಿ ಪೂರ್ವಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.